ಎಲ್ರಿಗೂ ನಮಸ್ಕಾರ. ಇವತ್ತು ಅತ್ಯಂತ ಒಂದು ಸಂತೋಷದ ದಿನ. ಆ ಕುಕ್ಕೆ ಸುಬ್ರಹ್ಮಣ್ಯನ ಆಶೀರ್ವಾದದಿಂದಾಗಿ ಮಂಗಳೂರಿನಿಂದ ಕುಕ್ಕೆ ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯ ರೋಡ್ ರೈಲ್ವೆ ಸ್ಟೇಷನ್ವರೆಗೆ ಒಂದು ಪ್ಯಾಸೆಂಜರ್ ಟ್ರೈನ್ನ ಲೋಕಾರ್ಪಣೆ, ಫ್ಲ್ಯಾಗ್ ಆಫ್ ಮಾಡುವಂಥ ಒಂದು ಇಡೀ ಕರಾವಳಿ ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ರೈಲ್ವೆ ಪ್ರಯಾಣ ಪ್ರಯಾಣಿಕರ ಸಾರ್ವಜನಿಕರಿಗೆ ಅತ್ಯಂತ ಸಂಭ್ರಮವನ್ನು ತಂದುಕೊಟ್ಟಂಥ ನಮ್ಮ ಹೆಮ್ಮೆಯ ಕೇಂದ್ರದ ರೈಲ್ವೆ ಮತ್ತು ಜಲಶಕ್ತಿಯ ರಾಜ್ಯ ಸಚಿವರಾದಂಥ ವಿ ಸೋಮಣ್ಣ ಅವರೇ, ವಿಧಾನಸಭೆಯ ಸಭಾಧ್ಯಕ್ಷರಾಗಿರುವಂಥ ಶ್ರೀ ಯು ಟಿ ಖಾದರ್ ಅವರೇ, ಶಾಸಕರುಗಳಾಗಿರುವಂಥ ವೇದವ್ಯಾಸ್ ಕಾಮತ್ ಅವರೇ, ಡಾಕ್ಟರ್ ಭರತ್ ಶೆಟ್ರೆ, ಭಾಗೀರಥಿ ಮುರುಳ್ಯ ಅವರೇ, ಮಾಜಿ ಸಚಿವರಾದಂಥ ನಾಗರಾಜ್ ಶೆಟ್ರೆ, ಮಾಜಿ ಶಾಸಕರಾದಂಥ ಮೋನಪ್ಪ ಭಂಡಾರಿ ಅವರೇ, ಸಂಜೀವ ಮಟ್ಟಂದೂರ್ ಅವರೇ, ಬಾಲಕೃಷ್ಣ ಭಟ್ರೆ, ಸದರ್ನ್ ರೈಲ್ವೆಯ ಡಿ ಆರ್ ಎಮ್ ಅವರೇ, ಸೌತ್ ವೆಸ್ಟರ್ನ್ ರೈಲ್ವೆಯ ಡಿ ಆರ್ ಎಮ್ ಅವರೇ, ನಮ್ಮ ಪಾರ್ಟಿಯ ಜಿಲ್ಲಾಧ್ಯಕ್ಷರಾದ ಸತೀಶ್ ಕುಂಪಲ ಅವರೇ, ಸೇರಿರುವಂಥ ಎಲ್ಲ ಪಾರ್ಟಿಯ ಪದಾಧಿಕಾರಿಗಳೇ, ರೈಲ್ವೆ ಯಾತ್ರಿ ಸಂಘದ ಸದಸ್ಯರುಗಳೇ, ರೈಲ್ವೆ ಹೋರಾಟಗಾರರೇ ಮತ್ತು ಸೇರಿರುವ ಎಲ್ಲ ಸಾರ್ವಜನಿಕ ಬಂಧುಗಳೇ, ಮಾಧ್ಯಮದ ಮಿತ್ರರೇ, ನಾನಾಗಲೇ ಹೇಳಿದ ಹಾಗೆ ಇವತ್ತೊಂದು ಅತ್ಯಂತ ಸಂತೋಷದ ದಿನ. ಒಂದು ಕಾಲದಲ್ಲಿ ಓಡ್ತಾ ಇದ್ದಂಥ ರೈಲನ್ನು ಮತ್ತೆ ಪುನಃ ಪ್ರಾರಂಭ ಮಾಡಲಿಕ್ಕೆ ಇಷ್ಟೊಂದು ಹೋರಾಟ ಮಾಡಬೇಕಾದ ಅವಶ್ಯಕತೆ ಬಂತು. ಆದರೆ ಸನ್ಮಾನ್ಯ ಸೋಮಣ್ಣ ಸಾಹೇಬರು ಇಲ್ಲದಿದ್ದರೆ ಪ್ರಾಯಶಃ ಇದು ಇಷ್ಟು ಬೇಗ ಸೋಮಣ್ಣ ಸಾಹೇಬ್ ಇಲ್ಲದಿದ್ದರೆ ಮಂಗಳೂರಿನ ಜನತೆಗೆ ಒಂದು ರೈಲು, ಹೊಸ ರೈಲ್ ತರಿಸೋದು, ಹೊಸ ರೈಲ್ ಸ್ಟಾಪೇಜ್ ಕೊಡೋದು, ಹೊಸ ರೈಲ್ ಕ್ರಾಸಿಂಗ್ ಮಾಡೋದು ದುಸ್ತರ ಆದಂಥ ಒಂದು ಪರಿಸ್ಥಿತಿಯ ಮಧ್ಯೆ ನೀವೊಂದು ಆಶಾಕಿರಣದ ರೀತಿಯಲ್ಲಿ ಸೋಮಣ್ಣ ಸಾಹೇಬರಿಗೆ ನಮ್ಮ ಪ್ರಧಾನಮಂತ್ರಿಯವರು ರೈಲ್ವೆ ರೈಲ್ವೆ ಖಾತೆಯನ್ನೇ ಪ್ರಾಯಶಃ ಅದಕ್ಕೆ ಹುಡುಕಿ ಕೊಟ್ಟಿದ್ದಾರೆ ಅಂತ ಕಾಣ್ತದೆ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಜನರ ಪರವಾಗಿ, ತುಳುನಾಡಿನ ಎಲ್ಲ ಬಂಧುಗಳ ಪರವಾಗಿ ನಿಮಗೆ ವಿಶೇಷವಾಗಿ ಕೈ ಮುಗಿದು ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಈ ತುಳುನಾಡಿನ ದೈವದೇವರ ಆಶೀರ್ವಾದ ಪೂರ್ತಿ ನಿಮ್ಮ ಮೇಲೆ ಇರ್ತದೆ. ನಿಮ್ಮಿಂದ ಹಲವು ಕೆಲಸಗಳು ರೈಲ್ವೆ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಈ ಜಿಲ್ಲೆ ಮತ್ತು ಈ ಪ್ರದೇಶ ಮತ್ತು ಈ ಪ್ರದೇಶದ ಮುಖಾಂತರ ರಾಜ್ಯಕ್ಕೆ ಆಗುವುದಿದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಅತ್ಯಂತ ಮುಕ್ತವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಂಧುಗಳೇ, ಈ ಮಂಗಳೂರು ಸುಬ್ರಹ್ಮಣ್ಯ ಪ್ಯಾಸೆಂಜರ್ ಟ್ರೈನ್ ಒಂದು ಕಾಲದಲ್ಲಿ ಮೀಟರ್ ಗೇಜಲ್ಲಿ ಓಡ್ತಾ ಇತ್ತು. ನಾನು ಪರಂಗಿಪೇಟೆಯಲ್ಲಿ ಹುಟ್ಟಿ ಬೆಳೆದವ. ಹಾಗಾಗಿ ಪ್ರತಿ ದಿವಸ ರೈಲ್ವೆಯನ್ನು ಕ್ರಾಸ್ ಮಾಡಿ ಪರಂಗಿಪೇಟೆಗೆ ಬಂದು ಬಸ್ಸಲ್ಲಿ ಮಂಗಳೂರಿಗೆ ಬರ್ತಾ ಇದ್ದೆ. ಯಾವತ್ತಾವತ್ತೋ ಒಂದು ದಿವಸ ಸಂದರ್ಭ ರೈಲಿಗೆ ಹತ್ತುವಂಥ ಅವಕಾಶವೂ ನಮಗೆ ಇತ್ತು. ಆದರೆ ಮೀಟರ್ ಗೇಜಿಂದ ಬ್ರಾಡ್ ಗೇಜ್ ಕನ್ವರ್ಷನ್ಗೆ ಒಂದು ಪ್ರಾಯಶಃ ಏಳೆಂಟು ಹತ್ತು ವರ್ಷ ತಗೊಂಡು ಹತ್ತು ವರ್ಷಕ್ಕಿಂತ ಜಾಸ್ತಿ ತಗೊಂಡಿದೆ ಸರ್. ನಮ್ಮ ಪರಿಸ್ಥಿತಿಯನ್ನು ಒಂದು ಸ್ವಲ್ಪ ಹೇಳೋದು, ಮೀಟರ್ ಗೇಜಿಂದ ಬ್ರಾಡ್ ಗೇಜಿಗೆ ಅಷ್ಟೊಂದು ಸಮಯ ತಗೊಳ್ತು. ಆಮೇಲೆ ಬ್ರಾಡ್ ಗೇಜ್ ಕನ್ವರ್ಷನ್ ಆದ ಮೇಲೆ ಈ ಟ್ರೈನನ್ನು ಕಬಕ ಪುತ್ತೂರುವರೆಗೆ ಓಡಿಸ್ತಾ ಇದ್ದರು. ಎಕ್ಸ್ಟೆನ್ಷನ್ ಮಾಡಬೇಕನ್ನುವಂಥದ್ದನ್ನು ನಮ್ಮ ಹಿಂದಿನ ಸಂಸದರು ಎಲ್ಲ ಜನಪ್ರತಿನಿಧಿಗಳು ಒತ್ತಡವನ್ನು ಹಾಕ್ತಾ ಬಂದಿದ್ದರು ಕೂಡ ನೀವು ಮಂಗಳೂರಿಗೆ ಜುಲೈ ತಿಂಗಳಲ್ಲಿ ಮಂಗಳೂರಿಗೆ ಬಂದಂಥ ಸಂದರ್ಭದಲ್ಲಿ ನಾವು ಮನವಿಯನ್ನು ಕೊಟ್ಟದ್ದಕ್ಕಾಗಿ ನೀವು ಇಮಿಡಿಯೇಟ್ಲಿ ಅದಕ್ಕೆ ರೆಸ್ಪಾಂಡ್ ಮಾಡಬೇಕು ಅನ್ನುವಂಥ ಆದೇಶವನ್ನು ಕೊಟ್ಟ ನಂತರ ಸೌತ್ ವೆಸ್ಟರ್ನ್ ರೈಲ್ವೆ ಅವರು ಪ್ರಾಯಶಃ ನವೆಂಬರ್ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಇದರ ಪ್ರಪೋಸಲನ್ನು ಮಾಡಿ ಸದರ್ನ್ ರೈಲ್ವೆ ಅವರಿಗೆ ಕಳಿಸಿದರು. ಯಾಕೆಂದರೆ ನಮ್ಮ ಪರಿಸ್ಥಿತಿ ಹೇಗಿದೆ ಅಂದರೆ ಮಂಗಳೂರು ಸೆಂಟ್ರಲ್ ಮತ್ತು ಮಂಗಳೂರು ಜಂಕ್ಷನ್ ಎರಡು ರೈಲ್ವೆ ಸ್ಟೇಷನ್ಗಳು ಸದರ್ನ್ ರೈಲ್ವೆಗೆ ಬರ್ತದೆ, ಉಳಿದೆಲ್ಲ ಟ್ರ್ಯಾಕ್ ಸೌತ್ ವೆಸ್ಟರ್ನ್ ರೈಲ್ವೆಗೆ ಬರ್ತದೆ, ಮೇಲೆ ಹೋದರೆ ಕೊಂಕಣ್ ರೈಲ್ವೆಗೆ ಬರ್ತದೆ. ಹಾಗಾಗಿ ಇವರಿಂದ ಸ್ಯಾಂಕ್ಷನ್ ತಗೊಂಡು ಸ್ಯಾಂಕ್ಷನ್ ತಗೊಳ್ಳಿಕ್ಕೆ ಸ್ವಲ್ಪ ಒದ್ದಾಡಬೇಕಾಯ್ತು ನಾವು. ಪಾಲ್ಘಾಟ್ ಮತ್ತು ಚೆನ್ನೈನಲ್ಲಿರುವ ಝೋನಲ್ ಆಫೀಸ್ನಲ್ಲಿ ಇದು ಮಾಡಿ ಒದ್ದಾಟ ಮಾಡಿ ಆಮೇಲೆ ಪುನಃ ರೈಲ್ವೆ ಬೋರ್ಡಿಗೆ ಹೋದ ನಂತರ ನಿಮ್ಗೆ ಗೊತ್ತಿದೆ, ಅಲ್ಲಿ ನಿಮ್ಮ ಹತ್ರ ಎಷ್ಟೆಲ್ಲ ಬಂದ್ವಿ, ಎಷ್ಟೆಲ್ಲ ಫಾಲೋಅಪ್ ಮಾಡಿದ್ವಿ. ನೀವು ಪುನಃ ಅಶ್ವಿನ್ ವೈಷ್ಣವ್ ಅವರ ಹತ್ರ ಮಾತಾಡಿ ಇಡೀ ದೇಶದಲ್ಲಿ ಇವತ್ತು ಪ್ಯಾಸೆಂಜರ್ ರೈಲ್, ಹೊಸ ಪ್ಯಾಸೆಂಜರ್ ರೈಲನ್ನು ಓಡಿಸದಂಥ ಪರಿಸ್ಥಿತಿಯಲ್ಲೂ ಕೂಡ ಕರಾವಳಿ ಕರ್ನಾಟಕದ ಮೇಲೆ, ದಕ್ಷಿಣ ಕನ್ನಡದ ಮೇಲೆ ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ವಿಶೇಷ ಪ್ರೀತಿಯ ಕಾರಣಕ್ಕೆ ಈ ಈ ರೈಲನ್ನು, ಈ ಎಕ್ಸ್ಟೆನ್ಷನನ್ನು ಒಂದು ಆರು ತಿಂಗಳುಗಳ ಒಳಗೆ ನಮ್ಮ ಸನ್ಮಾನ್ಯ ಸೋಮಣ್ಣ ಸಾಹೇಬರ ನೇತೃತ್ವದಲ್ಲಿ, ನಮ್ಮ ಪ್ರಧಾನಮಂತ್ರಿಯವರ ಆಶೀರ್ವಾದದಲ್ಲಿ ಈ ರೈಲ್ವೆ ಇವತ್ತು ನಾವು ಇದನ್ನು ಒಂದು ಸಾಕಾರ ಮಾಡುವಲ್ಲಿ ಯಶಸ್ವಿಯಾಗಿದ್ದೇವೆ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ನಾನು ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಯವರಿಗೆ ವಿಶೇಷವಾಗಿ ಧನ್ಯವಾದಗಳನ್ನು ಕರಾವಳಿ ಕರ್ನಾಟಕದ ಜನರ ಪರವಾಗಿ, ತುಳುನಾಡಿನ ಜನರ ಪರವಾಗಿ, ಸನ್ಮಾನ್ಯ ಸೋಮಣ್ಣ ಸಾಹೇಬರೇ, ಪ್ರಧಾನಮಂತ್ರಿಯವರನ್ನು ಈ ನೆಲದ ಜನ ಅತ್ಯಂತ ಪ್ರೀತಿ ಮಾಡುವ ಜನ. ಇಲ್ಲಿ ಅವರು ಯಾವತ್ತೂ ಬಂದಂಥ ಸಂದರ್ಭದಲ್ಲಿ ಅದು ಮೈದಾನ ಇರಲಿ, ರಸ್ತೆ ಇರಲಿ, ಯಾವುದೇ ಕಾರ್ಯಕ್ರಮ ಇರಲಿ, ಅದು ತುಂಬಿ ತುಳುಕಿ ಜನರ ಅಷ್ಟೊಂದು ಪ್ರೀತಿ ಕೊಟ್ಟಂಥ ಈ ಈ ಭಾಗದ ಜನರಿಗೆ ಇದೊಂದು ವಿಶೇಷ ಉಡುಗೊರೆಯಾಗಿ ಪ್ರಾಯಶಃ ಹನ್ನೆರಡು ಹದಿನಾಲ್ಕನೇ ತಾರೀಕಿಗೆ ತುಳುನಾಡಿನ ಹೊಸ ವರ್ಷ ಬಿಸು ಬಿಸು ಹಬ್ಬ. ಕಳೆದ ವರ್ಷ ಹದಿನಾಲ್ಕನೇ ತಾರೀಕಿಗೆ ನಮ್ಮ ಪ್ರಧಾನಮಂತ್ರಿಗಳು ಮಂಗಳೂರಿಗೆ ಬಂದಿದ್ದರು. ಈ ಬಾರಿ ಅದರ ಒಂದು ದಿವಸ ಮೊದಲು ನೀವೊಂದು ಹೊಸ ರೈಲನ್ನು ಕರಾವಳಿ ಕರ್ನಾಟಕಕ್ಕೆ ಪ್ರಧಾನಮಂತ್ರಿಯವರ ಕೊಡುಗೆಯನ್ನು ನೀವು ಕೊಡ್ತಾ ಇದ್ದೀರಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದರ ಜೊತೆ ಜೊತೆಗೆ ನಮ್ಮ ಹಲವಾರು ಬೇಡಿಕೆಗಳಿದೆ. ಆ ಬೇಡಿಕೆಗಳನ್ನು ಹೇಳುವಂಥ ವೇದಿಕೆ ಇದಲ್ಲ, ಆ ಬೇಡಿಕೆಗಳನ್ನು ನಿಮಗೆ ಕೊಟ್ಟು ಇದ್ದೇನೆ. ಆದರೆ ಈ ಸಂದರ್ಭದಲ್ಲಿ ನಮ್ಮ ರಾಜ್ಯದ ಅವರು ಇವತ್ತು ಕೇಂದ್ರದ ಅತ್ಯಂತ ಮಹತ್ವಪೂರ್ಣ ಇಲಾಖೆಯಾದಂಥ ರೈಲ್ವೆ ಇಲಾಖೆಯನ್ನು ನಡೆಸ್ತಾ ಇರುವಂಥ ನೀವು ಮತ್ತು ರಾಜಕೀಯವಾಗಿ ಅತ್ಯಂತ ಪ್ರಭಾವಿಯಾಗಿ ಅದನ್ನು ಮುಂದೆ ಕೊಂಡೊಯ್ಯಬಲ್ಲಂಥ ಸಾಮರ್ಥ್ಯ ಇರುವ ನಿಮಗೆ ಒಂದು ಎರಡು ಮೂರು ವಿಷಯಗಳನ್ನು ಇಲ್ಲಿ ಎಲ್ಲ ಜನರ ಮುಂದೆ ಹೇಳಲೇಬೇಕಾದ ಅವಶ್ಯಕತೆ ಇದೆ. ಒಂದು, ಈ ರೈಲು ಇವತ್ತೇನು ಪ್ಯಾಸೆಂಜರ್ ಟ್ರೈನ್ ಮಂಗಳೂರಿಂದ ಸುಬ್ರಹ್ಮಣ್ಯಕ್ಕೆ ಸ್ಯಾಂಕ್ಷನ್ ಆಗಿದೆ, ಇದೊಮ್ಮೆ ಇಲೆಕ್ಟ್ರಿಫಿಕೇಷನ್ ಆದ ನಂತರ ಸಾಹೇಬ್ರೆ ನಿಮ್ಮ ನಿಮ್ಮ ಆಶೀರ್ವಾದದಿಂದ ಈ ಟ್ರೈನನ್ನು ಒಂದು ಮೆಮೊ ಟ್ರೈನ್ ಆಗಿ ನೀವು ಪರಿವರ್ತನೆಗೊಳಿಸಲೇಬೇಕು ಅನ್ನೋಂಥ ವಿನಂತಿಯನ್ನು ಕೂಡ ಮಾಡ್ತಾ ಇದ್ದೇನೆ.
ಎಲೆಕ್ಟ್ರಿಫಿಕೇಷನ್ ಅತ್ಯಂತ ಶೀಘ್ರದಲ್ಲಿ ಸುಬ್ರಹ್ಮಣ್ಯ ರೋಡ್ನ ಎಲೆಕ್ಟ್ರಿಫಿಕೇಷನ್ ಕಂಪ್ಲೀಟ್ ಆಗ್ತದೆ ಸರ್. ಅದರ ನಂತರ ಒಂದು ಮೆಮೊ ಟ್ರೈನನ್ನು ನೀವು ಈ ಪ್ಯಾಸೆಂಜರ್ ಟ್ರೈನನ್ನು ಮೆಮೊ ಟ್ರೈನಾಗಿ ಬದಲಾವಣೆ ಮಾಡಬೇಕು ಅನ್ನುವಂಥ ವಿನಂತಿಯನ್ನು ಕೂಡ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ಆಗಾಗ ಆ ಚೇಂಜ್ ಓವರ್ ಟೈಮ್ ಬೇಗ ಆಗ್ತದೆ, ಇಲ್ಲಾಂದರೆ ಇಂಜಿನ್ ಪುನಃ ಶಿಫ್ಟ್ ಆಗೋದು ಅದು ಇದೆಲ್ಲ ಆಗ್ತದೆ. ಹಾಗಾಗಿ ಮೆಮೊ ಟ್ರೈನ್ ಮಾಡಿದರೆ ನಮಗೆ ಮಂಗಳೂರಿನಿಂದ ಸುಬ್ರಹ್ಮಣ್ಯಕ್ಕೆ ಈಗ ಮೂರು ಟ್ರಿಪ್ಪನ್ನು ಹಾಕಿದ್ದಾರೆ. ಮುಂದಿನ ದಿವಸದಲ್ಲಿ ಖಂಡಿತವಾಗಿ ಅದರ ಫ್ರೀಕ್ವೆನ್ಸಿ ಕೂಡ ಜಾಸ್ತಿ ಆಗ್ತದೆ. ಮತ್ತು ಅದನ್ನು ಪೂರ್ತಿ ಈ ರೈಲು ಸರ್ ನಮ್ಮ ಸಮುದ್ರ ಬದಿಯಿಂದ ಪಶ್ಚಿಮ ಘಟ್ಟದ ಬುಡದವರೆಗೆ ಹೋಗುವಂಥ ಒಂದು ರೈಲು ಇದು. ಹಾಗಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಜನರು ಮಂಗಳೂರು ಕೇಂದ್ರ ಸ್ಥಾನಕ್ಕೆ, ವಿದ್ಯಾರ್ಥಿಗಳಿಗೆ, ಕೆಲಸಕ್ಕೆ ಬರುವವರಿಗೆ, ಕೃಷಿಕರಿಗೆ, ಎಲ್ರಿಗೂ ಮತ್ತು ಯಾತ್ರಾರ್ಥಿಗಳಿಗೆ, ಬೆಂಗಳೂರು, ತುಮಕೂರು, ಬೇರೆ ಬೇರೆ ಭಾಗದಿಂದ ಬರುವಂಥ ಯಾತ್ರಾರ್ಥಿಗಳು ಮಂಗಳೂರಿಗೆ ಯಾರು ಬರ್ತಾರೆ ಅವರಿಗೆ ಸುಬ್ರಹ್ಮಣ್ಯಕ್ಕೆ ಹೋಗಲಿಕ್ಕೂ ಕೂಡ ಅತ್ಯಂತ ಉಪಯುಕ್ತವಾದಂಥ ಒಂದು ಟ್ರೈನ್ ಇದು. ಹಾಗಾಗಿ ಇದರ ಅಪ್ಗ್ರೇಡೇಷನ್, ಕನ್ಸಿಸ್ಟೆಂಟ್ ಅಪ್ಗ್ರೇಡೇಷನ್ ಮೆಮೊ ಆಗ್ಬೋದು, ಈ ರೀತಿಯ ಅಪ್ಗ್ರೇಡೇಷನ್ಗಳನ್ನು ಕೂಡ ನೀವು ಮಾಡಬೇಕು ಅನ್ನುವಂಥ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ಮತ್ತು ಈ ಸಂದರ್ಭದಲ್ಲಿ ಮಂಗಳೂರು ಬೆಂಗಳೂರು ಮಂಗಳೂರು ಬೆಂಗಳೂರು ಸರ್, ನಮ್ಮ ದೌರ್ಭಾಗ್ಯ ಮಂಗಳೂರು ಬೆಂಗಳೂರು ಮಧ್ಯೆ ನಿಮ್ಮ ಸಮಯದಲ್ಲಿ ಸರ್ ಸೌತ್ ವೆಸ್ಟರ್ನ್ ರೈಲ್ವೆ ಅವರು ಒಂದು ಟೆಂಡರ್ ಕಾಲ್ ಫಾರ್ ಮಾಡಿದ್ದಾರೆ ಸರ್, ಡಿ ಪಿ ಆರ್ ಮಾಡಬೇಕನ್ನೋಂಥದ್ದನ್ನು. ನಾನು ನಿಮಗೆ ದೆಹಲಿಯಲ್ಲೂ ಕೂಡ ಹೇಳಿದ್ದೆ, ಅಶ್ವಿನ್ ವೈಷ್ಣವ್ ಅವರು ನೀವು ಹೇಳಿದ್ದೀರಿ. ಈ ಈ ಡಿ ಪಿ ಆರನ್ನು ಹೆದ್ದಾರಿ ಇಲಾಖೆಯವರ, can you talk later please, you can talk to him in the office. Yeah ಹೆದ್ದಾರಿ ಇಲಾಖೆಯವರ ಜೊತೆ ಕನ್ಸಲ್ಟೇಷನನ್ನು ಮಾಡಿಕೊಂಡು ಹೆದ್ದಾರಿ ಇಲಾಖೆಯ ಸಚಿವರು ಹೆದ್ದಾರಿ ಇಲಾಖೆಯ ಸಚಿವರು ಮತ್ತು ಕಾರ್ಯದರ್ಶಿಗಳನ್ನು ಭೇಟಿಯಾಗಿದ್ದೇನೆ. ನಾನು ರೈಲ್ವೆ ಬೋರ್ಡ್ನ ಚೇರ್ಮನ್ ಮತ್ತು ನಿಮ್ಮನ್ನು ಹೇಳಿದ್ದೇನೆ. ಕಂಬೈನ್ಡ್ ಆಗಿ ನೀವು ಒಂದು ಡಿ ಪಿ ಆರ್ ಮಾಡಿದರೆ ಸರ್, ಮಂಗಳೂರು ಮತ್ತು ಬೆಂಗಳೂರು ಮಧ್ಯೆ ರಸ್ತೆ ಮತ್ತು ರೈಲು ಪ್ಯಾರಲಲ್ ಆಗಿ ಓಡಿದರೆ, ಇಲ್ಲಿ ಪೋರ್ಟ್ ಕೂಡ ಇದೆ. ಇವತ್ತು ಐವತ್ತನೇ ವರ್ಷ ಈ ಪೋರ್ಟ್ನ ಐವತ್ತನೇ ವರ್ಷ ನಡೀತದೆ. ಇವತ್ತು ಪಾಲ್ಘಾಟ್ ಡಿವಿಷನ್ಗೆ ಅತ್ಯಂತ ಹೆಚ್ಚಿನ ರೆವೆನ್ಯೂ ಕೊಡುವಂಥ ಒಂದು ಕೇಂದ್ರ ಮಂಗಳೂರು. ಆ ಕಾರಣಕ್ಕೆ ಖಾದರ್ ಸಾಹೇಬರು ಕೂಡ ಇಲ್ಲಿದ್ದಾರೆ. ಅವರ ಸಹಕಾರವನ್ನು ಪುಡ ಕೂಡ ಪಡೆದುಕೊಂಡು ಅವರದೇ ಸರ್ಕಾರ ಕೂಡ ಇದೆ. ಅವರು ಸ್ಪೀಕರ್ ಆಗಿದ್ದರೂ ಕೂಡ ಮುಖ್ಯಮಂತ್ರಿಗಳ ಮೇಲೆ ಪ್ರಭಾವ ಬೀರಬಲ್ಲಂಥ ಒಂದು ವ್ಯಕ್ತಿ ಆಗಿರೋದ್ರಿಂದ ಮುಖ್ಯಮಂತ್ರಿಗಳು ಕೂಡ ಇದನ್ನು ಸ್ಪೆಷಲ್ ಇಂಟ್ರೆಸ್ಟ್ ತಗೊಂಡು ಇದನ್ನೊಂದು ರೈಲ್ವೆ ಮತ್ತು ರೋಡನ್ನು ಆ ಶಿರಾಡಿ ಘಾಟ್ನಲ್ಲಿ ಮಾಡಿಬಿಟ್ರೆ ಸರ್, ನಾವು ಜೀವಮಾನ ಪೂರ್ತಿ ಈಗಲೂ ಮರೆಯೋದಿಲ್ಲ, ಜೀವಮಾನ ಪೂರ್ತಿ ನಿಮ್ಮನ್ನು ಮರೆಯೋದಿಲ್ಲ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದರ ಜೊತೆ ಜೊತೆಗೆ ಮಂಗಳೂರು ಸ್ಟೇಷನ್ನ ವರ್ಲ್ಡ್ ಕ್ಲಾಸ್ ಡೆವಲಪ್ಮೆಂಟ್ ಆಗುವಂಥದ್ದು ಈಗಾಗಲೇ ಪ್ರಾಸೆಸ್ಸಲ್ಲಿದೆ. ಡಿ ಆರ್ ಎಮ್ ಅವರು ಶೀಘ್ರ ಅದರ ಟೆಂಡರ್ ಆಗ್ತದೆ ಅನ್ನುವಂಥ ಭರವಸೆಯನ್ನು ನಮಗೆ ಕೊಟ್ಟಿದ್ದಾರೆ. ಕೊನೆಯದಾಗಿ ಸದರ್ನ್ ರೈಲ್ವೆ, ಸೌತ್ ವೆಸ್ಟರ್ನ್ ಮತ್ತು ಕೊಂಕಣ್ ಮಧ್ಯೆ ಹಂಚಿ ಹೋಗಿರುವಂಥ ಈ ಮಂಗಳೂರು ವಲಯದ ಕೋಆರ್ಡಿನೇಷನ್ಗಾಗಿ ನೀವು ಕಳೆದ ಸಲ ಸರ್ ನೀವು ಕಳೆದ ಸಲ ಜುಲೈನಲ್ಲಿ ಬಂದಂಥ ಸಂದರ್ಭದಲ್ಲಿ ಪ್ರತಿ ಮೂರು ತಿಂಗಳಿಗೊಮ್ಮೆ ಮೂರು ರೈಲ್ವೆಯ ಡಿ ಆರ್ ಎಮ್ಗಳು ಸೇರಿ ಮೀಟಿಂಗ್ ಆಗಬೇಕು ಅನ್ನುವಂಥ ಆದೇಶವನ್ನು ಮಾಡಿದ್ರಿ. ಪ್ರತಿ ತಿಂಗಳಿಗೊಮ್ಮೆ ಅದರ ಎಕ್ಸಿಕ್ಯೂಟಿವ್ ಕಮಿಟಿಯ ಮೀಟಿಂಗ್ ಆಗಬೇಕು ಅನ್ನುವಂಥ ಆದೇಶವನ್ನು ಮಾಡಿದಿರಿ. ನಾವು ಭಾರಿ ಹೋರಾಟ ಮಾಡಬೇಕಾಗ್ತದೆ ಸರ್. ಅದಕ್ಕೆ ಬೆನ್ನು ಹಿಡಿದು ಸುಸ್ತು ಸುಸ್ತು ಆಗಿ ಆಗಿ ಒಂದು ಎರಡು ಸಲ ಮೀಟಿಂಗ್ ಆಯಿತು.
ಅದನ್ನು ಯಾರಿಗಾದರೂ ಒಂದು ಮೂರು ರೈಲ್ವೆ ಇಲಾಖೆಯಲ್ಲಿ ಯಾರಿಗಾದರೂ ಒಂದು ಜವಾಬ್ದಾರಿ ಕೊಟ್ಟು ಅವರೇ ಮೀಟಿಂಗ್ ಕರೆದ್ರೆ ನಾವು ಆ ಮೀಟಿಂಗ್ಗೆ ಬಂದು ಈ ಸಣ್ಣ ಸಣ್ಣ ಆಪರೇಷನಲ್ ಇಶ್ಯೂಸ್ ಇರ್ತದೆ ಸರ್, ಕೆಲವು ಕಡೆ ಕ್ರಾಸಿಂಗ್ನ ಇಶ್ಯೂಸ್ ಇರ್ತದೆ, ಕೆಲವು ಕಡೆ ಲ್ಯಾಂಡ್ನ ಇದಿರ್ತದೆ, ಆನ್ಲೈನಲ್ಲಿ ಅಪ್ ಅಪ್ಲೋಡ್ ಮಾಡೋದು ಒಂದು ಭಾಗ ಆಗಿದ್ರು ಕೂಡ ನಮ್ಮ ಗ್ರಾಮ ಪಂಚಾಯತ್ನವರು, ನಮ್ಮ ಪುರಸಭೆಯವರು, ಕಾರ್ಪೊರೇಷನ್ನವರು ಈ ರೀತಿ ಬೇರೆ ಬೇರೆ ಸದಸ್ಯರಿಗೆ ಅದನ್ನು ಪ್ರೆಸೆಂಟ್ ಮಾಡೋದು ಮತ್ತು ಅದನ್ನು ಅಲ್ಲೇ ಕ್ವಿಕ್ ಸೊಲ್ಯೂಷನ್ ಆಗ್ತದೆ ಸರ್. ಆ ಕಾರಣಕ್ಕೆ ದಯವಿಟ್ಟು ಆ ಕೋಆರ್ಡಿನೇಷನ್ ಕಮಿಟಿಯ ಮೀಟಿಂಗನ್ನು ಬೇಕಿದ್ರೆ ಮೂರು ತಿಂಗಳು ನಾಲ್ಕು ತಿಂಗಳು ಮಾಡಲಿ, ಅದು ತೊಂದರೆ ಇಲ್ಲ, ಬಟ್ ಆಗೋದು ಆಗಲೇಬೇಕು ಅನ್ನುವಂಥ ವಿನಂತಿಯನ್ನು ದಾವ ತಮ್ಮಲ್ಲಿ ದಯವಿಟ್ಟು ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ಮತ್ತು ಈ ಜಿಲ್ಲೆಯ ಆರ್ ಒ ಬಿ ಮತ್ತು are you ಬಿಗಳು ನೀವು ಗಾಡಿಯಲ್ಲಿ ಬರುವಂಥ ಸಂದರ್ಭದಲ್ಲಿ ನೀವು ಹೇಳಿದ್ರಿ, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಯನ್ನು ನೀವು ಕಳಿಸ್ತೀರಿ. ಮೊದಲನೇ ಹಂತವಾಗಿ ನಾವು ಮಂಗಳೂರು ದಕ್ಷಿಣ, ಉತ್ತರ ಮತ್ತು ಮಂಗಳೂರು ಕ್ಷೇತ್ರದ ಶಾಸಕರುಗಳು ಮತ್ತು ಉಳಿದ ಜನಪ್ರತಿನಿಧಿಗಳು ಮತ್ತು ಕಾರ್ಪೊರೇಷನ್ ಅಧಿಕಾರಿಗಳು, ಜಿಲ್ಲಾಡಳಿತ ಬಿ ಮತ್ತು are you ಬಿಯ ಬಗ್ಗೆ ಒಂದು ಎಸ್ಟಿಮೇಟನ್ನು ಮಾಡಿ ಅದನ್ನು ಕಳಿಸುವಂಥ ಕೆಲಸವನ್ನು ಮತ್ತು ಅದನ್ನು ನೀವು ಸ್ಯಾಂಕ್ಷನ್ ಮಾಡ್ತೀರಿ ಅನ್ನುವಂಥ ವಿಶ್ವಾಸ ನಮಗಿದೆ. ಬಟ್ ಆ ಕೋರ್ಡ್ ಕೋಆರ್ಡಿನೇಟ್ ಮಾಡಿ ಅದನ್ನು ಆ ಮೀಟಿಂಗ್ ಮಾಡಿಸುವಂಥ ಕೆಲಸವನ್ನು ಕೂಡ ನೀವು ಮಾಡಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ಹೆಚ್ಚಿಗೆ ಏನನ್ನು ಮಾತನಾಡದೆ ಅತ್ಯಂತ ಖುಷಿಯ ಸಂ ಸಂದರ್ಭ, ಬಿಸುತ ಸಂದರ್ಭಡ್ ನಮ್ಮ ಸೋಮಣ್ಣ ಸಾಹೇಬ್ರನ್ನ ಸಹಕಾರದ ಪ್ರಧಾನಮಂತ್ರಿನ ಆಶೀರ್ವಾದ ಈತೊಂಜಿ ಎಡ್ಡೆ ಬೇಲೆ ಆತಂಡು. ಸೋಮಣ್ಣ ಸಾಹೇಬ್ರಿಗೆ ಏಳು ಗಂಟೆಗೆ ಟ್ರೈನ್ ಇದೆ, ನಾವು ನಿಮ್ಮನ್ನು ಅಲ್ಲಿ ಕರ್ಕೊಂಡು ಹೋಗಿ ಸುಬ್ರಹ್ಮಣ್ಯ ದೇವರ ಆಶಿ ದರ್ಶನ ಮಾಡಿಸಿ ಪ್ರಸಾದ ಕೊಡಬೇಕಂತ ಇತ್ತು ಸರ್. ಬಟ್ ನೀವು ಬೇಗ ಹೋಗ್ತಾ ಇದ್ದೀರಿ, ಆ ಕಾರಣಕ್ಕೆ ಇವಾಗಲೇ ಪ್ರಸಾದವನ್ನು ಕೊಟ್ಟಿದ್ದೇವೆ. ನಿಮ್ಮ ಆಶೀರ್ವಾದ ಕರಾವಳಿ ಕರ್ನಾಟಕದ ಜನರ ಮೇಲೆ ಯಾವತ್ತೂ ಇರಲಿ, ತುಳುನಾಡಿನ ಜನರ ಮೇಲೆ ಯಾವತ್ತೂ ಇರಲಿ, ನಮ್ಮ ಪ್ರೀತಿ ಸದಾ ನಿಮ್ಮ ಮೇಲೆ ಇರ್ತದೆ ಸರ್. ನೀವು ಇದೇ ರೀತಿ ಇಲ್ಲಿಯ ರೈಲ್ವೆಯ ಬಗ್ಗೆ, ಇಲ್ಲಿಯ ಜನರ ಬಗ್ಗೆ ವಿಶೇಷ ಪ್ರೀತಿಯನ್ನು ತೋರಿಸಿಕೊಂಡು ಕೆಲಸವನ್ನು ಮಾಡ್ತಾ ಹೋಗಿ. ಖಂಡಿತವಾಗಿಯೂ ಕರ್ನಾಟಕದ ಅಭಿವೃದ್ಧಿಗೆ ಸರ್, ಕರ್ನಾಟಕದ ಅಭಿವೃದ್ಧಿಗೆ ನೀವು ಈ ಮೂಲ ಸೌಕರ್ಯವನ್ನು ಒದಗಿಸಿಕೊಟ್ರೆ ಖಂಡಿತವಾಗಿಯೂ ಕರ್ನಾಟಕದ ಜಿ ಡಿ ಪಿಗೆ ಮತ್ತು ಕರ್ನಾಟಕದ ಆರ್ಥಿಕತೆಗೆ ಒಂದು ದೊಡ್ಡ ಶಕ್ತಿಯಾಗಿ ನಾವು ಗಟ್ಟಿಯಾಗಿ ನಿಲ್ತೇವೆ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ತಮಗೆ ಮತ್ತೊಮ್ಮೆ ವಿಶೇಷವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.